ಉತ್ತರಕನ್ನಡ ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದ 16 ಕಡೆಗಳಲ್ಲಿ ದಾಳಿ ನಡೆಸಿದ ಪೊಲೀಸರು 16 ಆರೋಪಿಗಳನ್ನು ಬಂಧಿಸಿ ಪ್ರಕರಣ ದಾಖಲಿಸಿದ್ದಾರೆ. ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟಗಾರರ ಸಂಖ್ಯೆ ದಿನೇ ದಿನೇ ಜಾಸ್ತಿಯಾಗುತ್ತಿರುವ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರ ಸೂಚನೆ ಮೇರೆಗೆ ಪೊಲೀಸರು ತಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಶೋಧನೆ ನಡೆಸಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದ ಅಡ್ಡಾಗಳನ್ನು ಪತ್ತೆ ಹಚ್ಚಿ ಅವುಗಳ ಮೇಲೆ ದಾಳಿ ನಡೆಸಿ ಆರೋಪಿಗಳನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಅಂಕೋಲಾ ತಾಲೂಕಿನಲ್ಲಿ ಎರಡು ಪ್ರಕರಣ ದಾಖಲಾಗಿದ್ದು, ಆನ್ಲೆಯ ನಾಗರಾಜ್ ನಾಯ್ಕ್ ಮತ್ತು ಬಬ್ರುವಾಡದ ಗೂಡಂಗಡಿಕಾರರ ಮಾರುತಿ ನಾಯ್ಕರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಅಂತೆಯೇ ಕಾರವಾರ ತಾಲೂಕಿನ ತೋಳೂರಿನ ಮಾರುತಿ ನಾಯ್ಕ್, ಚಿತ್ತಾಕುಲದ ಅಸ್ನೋಟಿಯ ಅಮಿತಾ ಬಾಂದೇಕರ್, ಬನವಾಸಿ ಠಾಣಾ ವ್ಯಾಪ್ತಿಯ ಪುರಂದರ್ ನಾಯ್ಕ್, ಶ್ರೀಧರ್ ನಾಯ್ಕ್, ಚಂದ್ರ ಮೊಗೇರ್, ಮುಂಡಗೋಡಿನ ನಾರಾಯಣ್ ಮಾಣಪ್ಪನವರ್, ಉದಯ್ ಕುಮಾರ್ ಕವಟೆ, ಸತೀಶ್ ವಾಲ್ಮೀಕಿ, ಸಂಜಯ್ ಚವ್ಹಾಣ್, ಯಲ್ಲಾಪುರದ ಸತೀಶ್ ತಿನೇಕರ್, ಚಂದ್ರಕಾಂತ್ ತಿನೇಕರ್, ಶೇಖರ್ ಗೋಸಾವಿ, ನಾಗೇಶ್ ಮೇತ್ರಿ ಮತ್ತು ಹೊನ್ನಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಉಪ್ಪೋಣಿಯ ಕೇಶವ ನಾಗಪ್ಪ ನಾಯ್ಕ ಅವರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಈ 16 ಪ್ರಕರಣಗಳಲ್ಲಿ ಒಟ್ಟು 7020 ರೂಪಾಯಿ ಮೌಲ್ಯದ 10 ಲೀಟರ್ ಮದ್ಯವನ್ನ ಮತ್ತು 1590 ರೂಪಾಯಿ ನಗದನ್ನ ವಶಕ್ಕೆ ಪಡೆದ ಪೊಲೀಸರು ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. Canara Plus News, Karwar.